ಅಥವಾ ಆಸ್ಪತ್ರೆಗಳಲ್ಲಿ ಸೌಲಭ್ಯಗಳಿಲ್ವಾ ಸರ್? ಅದು ವೈದ್ಯರ ನಿರ್ಲಕ್ಷ್ಯ ಆ ಥರ
ಎಲ್ಲ ಸೌಲಭ್ಯ ಇದೆ, ಸೌಲಭ್ಯಗಳಿದೆ. ಬಟ್ ಇದೇನೋ ಎಮರ್ಜೆನ್ಸಿ ಸೀರಿಯಸ್ ಅಂತ ಒಂದು ಇಂಜೆಕ್ಷನ್ ಕೊಟ್ಟು ಹೈಯರ್ ಡೋಸೇಜ್ ತೊಗೋಬೇಕು ಅಂತ ಹೇಳಿ ಕಳಿಸೋರು ಅಂತಾರೆ. ಅದನ್ನು ನಾನು ಅವ್ರ ಜೊತೆ
ಇಲ್ಲ, ಇವಾಗಿರೋ ಮಾಹಿತಿ ಏನಂದರೆ ಹುಚ್ಚುನಾಯಿ ಮತ್ತು ಹಾವು ಕಡಿತಕ್ಕೆ ಸಂಬಂಧಪಟ್ಟಂಥ ವ್ಯಾಕ್ಸಿನ್ಸ್ ಇರಲಿಲ್ಲ, ಹಂಗಾಗಿ Mandya ಕಳಿಸ್ಕೊಟ್ರು ಅಂತ ನನ್ನ ಅವ್ರು ಒಪ್ಕೋತಾರೆ, ವೈದ್ಯಾಧಿಕಾರಿನೂ ಒಪ್ಕೋತಾರೆ.
ಎಲ್ಲ ತನಿಖೆ ಮಾಡ್ತಾರೆ.
ಆಯಿತು, ಅದನ್ನು ನಾನು ಕಮಿಷನ್ರ ಹತ್ರ, ಹೆಲ್ತ್ ಮಿನಿಸ್ಟ್ರ್ ಹತ್ರ ಮಾತನಾಡ್ತೀನಿ. ಪ್ರತಿ ತಾಲೂಕಿನಲ್ಲಿ ಇರೋದು ಒಳ್ಳೇದಿದು. ಯಾಕೆ ಆ ಥರ ತಾಲೂಕು ಕೇಂದ್ರದಲ್ಲಿ ಅವೈಲಬಲ್ ಇಲ್ಲ ಅಂತ ಕೂಡಲೇ ನಾನು ಇವತ್ತೇ ಮಾತಾಡ್ತೀನಿ. ಅದು ಮುಂದೆ ಆಗದಂಗೆ ನೋಡ್ಕೊಳ್ಳೋಣ.
ಸರ್, ವ್ಯಾಕ್ಸಿನ್ ಒಂದು ಕಡೆ, ಮತ್ತು ಇನ್ನೊಂದು ಕಡೆ ಏನಂದರೆ ಅಲ್ಲಿ ಆಂಬುಲೆನ್ಸ್ನವ್ರದ್ದು ಇದು ಅತಿ ಹೆಚ್ಚು ಇದಾಗ್ತಾ ಇರೋದು.
ಸರಿ ಸರ್, ಈಗ ಪೊಲೀಸ್ನವ್ರಿಗೆ
ಈಗ ಆಂಬುಲೆನ್ಸ್ಗೆ ಎಲ್ಲ ಕಡೆ ಅವಕಾಶ ಇದೆ. ಆದರೆ ಇದು ಆಂಬುಲೆನ್ಸಲ್ಲಿ ಕಳಿಸುವಂಥ ಪರಿಸ್ಥಿತಿನ ಯಾಕೆ ತೀರ್ಮಾನ ತಗೊಳ್ಳಿಲ್ಲ ಅನ್ನೋದು ಸಹ ಒಂದು ನನಗೆ ಡೌಟ್ ಇದೆ. ನಾನು ಅದನ್ನೇ ಹೇಳೋದು. ಲೋಕಾಯುಕ್ತರು ಪ್ರವಾಸ ಇರೋದ್ರಿಂದ ನಾನು ಅವ್ರು ಯಾರನ್ನೂ ಕರೀಲಿಕ್ಕಾಗಿಲ್ಲ, ಜಿಲ್ಲಾಧಿಕಾರಿಗಳವ್ರು ಯಾರನ್ನೂ. ತಕ್ಷಣ ನಾಳೆ ನಾಡ್ದು ಬಂದಾಗ ಇದ್ರ ಬಗ್ಗೆ ಮೀಟಿಂಗ್ ಮಾಡ್ತೀನಿ.
ಸರ್, ಪೊಲೀಸ್ನವ್ರಿಗೆ.
ಸರಿ ಸರ್, ಈಗ ಪೊಲೀಸ್ನವ್ರಿಗೆ ಇಷ್ಟೇ ಕೇಸ್ ಹಾಕ್ಬೇಕು, ಟಾರ್ಗೆಟ್ ಕೊಡೋದು ಅಂತ ಸರಿನಾ ಅದು?
ಟಾರ್ಗೆಟು ಇಷ್ಟು ಅಂತ ಏನು ಕೊಡಲ್ಲ. ಬಟ್ ಆದರೆ ಒಂದು ನಿಮಿಷ ಚೆಕ್ ಮಾಡಬೇಡಿ, ಕೇಸ್ ಹಾಕಬೇಡಿ ಅಂತ ಹೇಳ್ತಕ್ಕಂಥದ್ದು.
100 ಕೇಸ್ ಹಾಕಿ, 50 ಕೇಸ್ ಹಾಕಿ.
ಅದರಿಂದ ಚೆಕ್ ಮಾಡೋದ್ರಿಂದ, ಕೇಸ್ ಹಾಕೋದ್ರಿಂದ ಸಾರ್ವಜನಿಕ ಹಿತ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ಹೆಲ್ಮೆಟ್ ಇಲ್ದಲೇ ಹೋಗ್ತಾರೆ, ಸಾವಾಗ್ತವೆ, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡ್ತಾರೆ, ಸಾವಾಗ್ತವೆ, ಇವೆಲ್ಲ. ಆದರೆ ಇಂಥ ಎಮರ್ಜೆನ್ಸಿ ಕೇಸ್ನಲ್ಲಿ ಆಕಸ್ಮಿಕವಾಗಿ ಇದ್ದಕ್ಕಿದ್ದಂಗೆ ಹೊರಟಾಗ ಹೆಲ್ಮೆಟ್ ಹಾಕಲಿಲ್ಲ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆ ಸಂದರ್ಭಗಳನ್ನ ನಾವು ನೋಡಿ ತೀರ್ಮಾನ ತಗೋಬೇಕು ಅಧಿಕಾರಿಗಳೇ ವಿನ. ತನಿಖೆ ಮಾಡೋದು ತಪ್ಪು ಅಥವಾ ಡ್ರಿಂಕ್ ಆ್ಯಂಡ್ ಡ್ರೈವ್ ಚೆಕ್ ಮಾಡೋದು ತಪ್ಪು, ಹೆಲ್ಮೆಟ್ ಇಲ್ದಲೇ ಓಡ್ತಕ್ಕಂಥ ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಹೆದ್ದಾರಿಲೇ ಮಾಡೋದು ತಪ್ಪಲ್ವ ಸರ್? ಹೆದ್ದಾರಿಲಿ ಸಂಚಾರ ಜಾಸ್ತಿ ಇರೋ ಕಡೆನೇ ಈ ಥರ ಕೈ ಹೊಡೆಯೋದು ಈ ಥರ ಮಾಡಿದಾಗ ಪೊಲೀಸ್ ನೋಡ್ತಿದ್ದಂಗೆ ಕೆಲವ್ರಿಗೆ ಭಯ ಆಗುತ್ತೆ.
ನೋಡಿ, ಈ ಸಂದರ್ಭದಲ್ಲಿ ಎಲ್ಲವನ್ನೂ ಡಿಸ್ಕಸ್ ಮಾಡೋದು ಸೂಕ್ತ ಅಲ್ಲ.
ಅಪಘಾತಗಳು ಆಗ್ತಾನೆ ಇರ್ತದೆ. ಅಲ್ಲ, Mandya ಜಿಲ್ಲೆ ಪೊಲೀಸರು ಹೈಟೆಕ್ ಅಲ್ಲಿಲ್ವಾ ಅಂತ.
ನಾನು ಬಹುಶಃ ಒಂದು ನಿಮಿಷ ಕೇಳು, ನಾನು ಆಯಿತು ಗುರುವೇ, ಒಂದು ನಿಮಿಷ ಇರು.
ಟೆಕ್ನಾಲಜಿ ಇದೆ, ಆಧುನಿಕತೆ ಎಲ್ಲ ಇದೆ.
ನನಗೆ ಆಲ್ರೆಡಿ SP ಅವ್ರಿಗೆ ಮಾತಾಡಿದ್ದೀನಿ. ಯಾವುದೇ ಏನೇ ಮಾಡಬೇಕಾದ್ರೂ ಅದಕ್ಕೆ ಒಂದು ಸಿಸ್ಟಮ್ ಇರುತ್ತೆ. ಇನ್ನೊಬ್ಬರಿಗೆ ಅದರಿಂದ ತೊಂದರೆ ಆಗಬಾರ್ದು, ಅನಾನುಕೂಲ ತಪ್ಪಿಸ್ಬೇಕೇ ವಿನ ನಾವು ಮಾಡೋದ್ರಿಂದ ಇನ್ನೊಂದು ತೊಂದರೆ ಆಗಬಾರ್ದು. ಆ ಥರ ಮಾಡಬೇಕು ಅಂತೇಳಿ ನಾನು ನಿನ್ನೆಲ್ಲೇ ಹೇಳಿದ್ದೀನಿ. ಬಹುಶಃ ಇದೇನು ನಿರಂತರವಾಗಿ ಈಗ ಏನು ಹೊಸ್ದಾಗಿ ನಾನು ಹೇಳಬೇಕಾದ್ದೇನಿಲ್ಲ. ಈ ಥರದ ಮಾಡೋವಂಥ ಸಂದರ್ಭದಲ್ಲೇ ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ. ಬಟ್ ಇದು ಅದರಿಂದನೇ 3 ಜನನ ಅಮಾನತುಗೊಳಿಸೈತೆ. ತನಿಖೆನೂ ಸಹ ತಕ್ಷಣ ರಿಪೋರ್ಟ್ ಬರಬೇಕು ಅಂತ IG ಅವ್ರಿಗೆ ಹೇಳಿದ್ದೀನಿ, ಬೋರ್ಲಿಂಗಯ್ಯನವ್ರಿಗೆ. ಬರಲಿ, ಅದ್ರ ಮೇಲೆ ಏನಾಗುತ್ತೆ.